ಹಲೋ ಫ್ರೆಂಡ್ಸ್, ಹಾಯ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಇವತ್ತಿನ ನನ್ನ ಚಾನಲ್ಲಿನಲ್ಲಿ ನೋಡಿ, ನಾವು ಆಲೂಗಡ್ಡೆ ಚಿಪ್ಸ್ ಮಾಡುತ್ತಿದ್ದೀವಿ. ಇದು ನೋಡ್ಬಿಡಿ, ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ಆಲ್ರೆಡಿ. ನಮ್ಮ ಸೊಸೆಯವರು ಕಷ್ಟಪಟ್ಟು ಪಟ್ಟು ಕಟ್ ಮಾಡಿ, ನಮ್ಮ ಸೊಸೆಯವ್ರಿಗೆ ನಗು ಬರ್ತಾಯಿದೆ.
ಏನು ಭಾಗ್ಯ?
ಆಮೇಲೆ ನಮ್ಮ ಚಂದುವರು ನೋಡಿ ಯಾವ ಸ್ಟೈಲಲ್ಲಿ ಚಿಪ್ಪೆ ತೆಗೀತಿದ್ದಾರೆ.
ಅಯ್ಯೋ,
ಕಾಮಿಡಿ ಅನ್ಕೊಂಬೇಡಿ ಫ್ರೆಂಡ್ಸ್, ಇದು ಸೀರಿಯಸ್ ಆಗಿ ನೋಡ್ಬಿಡಿ. ಒಟ್ಟು ಒಟ್ಟು ಕೂಡ ಎತ್ತಿ ತೋರಿಸ್ತಾ ಇದ್ದೀನಿ. ನಿಜವಾಗ್ಲೂ ನಾವು ಆಲೂಗಡ್ಡೆ ಚಿಪ್ಸ್ ನಾವು ಮಾಡ್ತಾ ಇದ್ದೀವಿ ಅಂದರೆ ಮಾಡ್ತಾ ಇದ್ದೀವಿ. ನೋಡಿದಿರಾ? ಇವಾಗ ನಾವು ಇದೆಲ್ಲನೂ ಫುಲ್ಲು ಚೆನ್ನಾಗಿ ತುರಿದುಬಿಟ್ಟು, ಸ್ವಲ್ಪ ಬಿಸಿನೀರು ಇಟ್ಬಿಟ್ಟು, ಆಲೂಗಡ್ಡೆ ಅದರಲ್ಲಿ ಹಾಕ್ಬಿಟ್ಟು, ಸ್ವಲ್ಪ ಅರ್ಧ ಬರ್ಧ ಬೇಯಿಸ್ಬಿಟ್ಟು, ಆಮೇಲೆ ಸ್ವಲ್ಪ ಒಂದು ಬಟ್ಟೆ ಮೇಲೆ ಒಣಗಾಕ್ಬಿಟ್ಟು ಎಣ್ಣೆಲ್ಲಿ ಹಾಕೊಂಡು ತಿಂದರೆ ಅದು ಚಿಪ್ಸು ಅಷ್ಟೇ. ಆಲೂಗಡ್ಡೆ ಊರಿಂದ ಸ್ವಲ್ಪ ಕಟ್ ಕಳಿಸಿದ್ರು, ಅದಕ್ಕೆ ನಾವು ಸುಮ್ಮನೆ ಕುಂತ್ಕೊಂಡು ಏನು ಮಾಡೋಣ ಅಂದ್ಬಿಟ್ಟು ಎಲ್ಲರೂ ಸೇರಿಕೊಂಡು ಆಲೂಗಡ್ಡೆ ಚಿಪ್ ತೆಗೆದು, ಈ ಆಲೂಗಡ್ಡೆ ಚಿಪ್ಪೇನು ವೇಸ್ಟ್ ಆಗಲ್ಲ, ನಮ್ಮ ಕುರಿ ನಮ್ಮ ಹಸ ಎಲ್ಲ ತಿನ್ನುತ್ತೆ, ವೇಸ್ಟ್ ಅಂತೂ ಮಾಡಲ್ಲ ನಾವು.
ನೀವಂತೂ ತಿನ್ನಕ್ ಬರ್ಬೇಡಿ, ನಮ್ಗೆ ಸಾಕಾಗ.
ಹಾಂ ನೋಡಿ ಫ್ರೆಂಡ್ಸ್, ಈ ಹುಡುಗಿ ಹೇಳ್ತಾ ಇದ್ದಾಳೆ ನೀವಂತೂ ತಿನ್ನಕ್ಕೆ ಬರಬೇಡಿ, ನಮಗೆ ಸಾಕಾಗಲ್ಲ ಅಂತ. ಚಂದು ಚಂದು ಅಂದರೆ ಅವಳು ಚಿಕ್ಕವಳು, ಇವಳು ಭಾಗ್ಯದ ಚಂದು ದೊಡ್ಡವಳು, ಭಾಗ್ಯ ಚಿಕ್ಕವಳು. ಸ್ವಲ್ಪ ಬಾಯಿ ಜಾಸ್ತಿ ಅಂದರೆ ಇವಳಿಗೆ,
ಸ್ವಲ್ಪ కాదు, చాలానే.
ಸ್ವಲ್ಪ ಅಲ್ಲ ಭಾಳ ಬಾಯಿ ಅಂದರೆ ಈ ಹುಡುಗಿಗೆ. ತುಂಬ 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 ಬಾಯಿ ಅಂದರೆ ಇವಳಿಗೆ ಜಾಸ್ತಿ ಮಾತಾಡೋದು ಅವಳೇ, ಬಜ್ಜಾರಿ ಅನ್ಕೊಂಬಿಡಿ. ಹಾಂ, ಇವಾಗ ನೋಡ್ರಿ, ಫೋನ್ ತೋರಿಸಿದ ತಕ್ಷಣ ನಾಚಿಕೆ ಬೀಳ್ತಾವಳೆ. ಹಾಂ, ಪಾಪ ನಮ್ಮ ಚಂದು ನೋಡಿ ಎಷ್ಟು ಸೀರಿಯಸ್ ಆಗಿ ಆಲೂಗಡ್ಡೆ ಇದು ಕಟ್ ಮಾ ಇದು ಒಟ್ಟು ಚಿಪ್ಪೆ ತೆಗಿತಾವಳೆ.
గారు బాగుందా?
ಹ್ಞೂ ಬಾ.
ఈ పిల్ల ఒకటి. నేను ఒకటేనే.
ನಮ್ಮ ಸೊಸೆನೂ ತೆಲುಗು ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್, ಹರಿ ರಮ್ಯಾ ಲಮ್ ರಮ್ಯಾ ಬ್ಲಾಕ್ಸು, ಬ್ಲಾಕ್ಸ್ ಅಲ್ಲ ಬ್ಲಾಕು, ಗೊತ್ತಿಲ್ಲ ನಂಗೆ ಅದು ಹೇಳಕ್ಕೆ ಬರ್ತಾಯಿಲ್ಲ, ಸಾರಿ ಸಾರಿ.
Ramya vlogs. Vlog. Hari Ramya vlogs.
ಯಾಕಂದರೆ ನನಗೆ ಓದಕ್ಕೆ ಬರಲ್ಲ, ಅದಕ್ಕೆ ಸುಮ್ಮನೆ ನಂಗೆ ಬಂದಂಗೆ ಹೇಳ್ತಾ ಇದ್ದೀನಿ. ಯಾರು ಏನು ಅನ್ಕೊಂಬೇಡಿ, ತಪ್ಪದೀರ ನನ್ನ ವೀಡಿಯೋ ನೋಡಿ, ನಾನು ಆಲೂಗಡ್ಡೆ ಚಿಪ್ಸ್ ಮಾಡಿರೋದು ನೋಡಿ ಆಯಿತಾ. ಹಾಗೆ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಗೆ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಂ, ಹಾಗೆ ಶೇರ್ ಮಾಡಿ.
Share share.
ಯಾರನ್ನ ನಾವು ನಾವು ಮಾಡ್ತಾಯಿರೋ ವೀಡಿಯೋನ, ನಾನು ಕಾಮಿಡಿಯಾಗಿ ಮಾತಾಡ್ತಾಯಿದ್ದೀನಿ, ಯಾರು ಏನು ಅನ್ಕೊಂಬೇಡಿ ಆಯಿತಾ.
ఏం ఇప్పుడు బాగా సైలెంట్ అయిపోయా.
ಭಾಗ್ಯ ಮಾತಾಡೆ ಭಾಗ್ಯ, ಕನ್ನಡ ಮಾತಾಡ್ತೀನಿ. ಅವಾಗೆ ನಮ್ಮ ಸೊಸೆ ತೆಲುಗು ವೀಡಿಯೋ ಮಾಡೋಕೆ ಹೋದರೆ ಅವಳು ಏನಂದ್ಲು ಗೊತ್ತಾ ಫ್ರೆಂಡ್ಸ್, ನೀನು ಅಕ್ಕ ನೀನು ಕನ್ನಡ ಮಾ ಕನ್ನಡ ಮಾತಾಡಕ್ಕ, ನಂಗೆ ತೆಲುಗು ಬರಲ್ಲಕ್ಕ ಅಂದ್ಲು. ಇವಾಗ ನಾನೇ ಹೇಳ್ತಿದ್ದೀನಿ ಕನ್ನಡ ಮಾತಾಡೆ ಅಂತ, ಮಕ ಮುಚ್ಕೊಂಡು ಕುತ್ಕೊಂಬಿಟ್ಟವಳು ನೋಡಿ ಕಳ್ಳಿ. Bad girl you.
ಯಾರು ಹೇಳಕ್ ಹೋಗ್ಬೇಡಿ ಆಂಟಿ.
ನಮ್ಮ ಚಂದು ಸೈಲೆಂಟಪ್ಪ, ಯಾರು ಏನನ ಹೇಳ್ಕೊಳ್ರಿ, ಏನನ ಮಾತಾಡ್ಕೊಳ್ರಿ, ಅವಳಂತೂ ಬರೇ ಸ್ಮೈಲೇ ಕೊಡ್ತಾ ಇರ್ತಾಳೆ ಅಷ್ಟೇ.
ನನ್ ನನ್ನ ಕೆಲಸ ನಂದು
ನನ್ನ ಕೆಲಸ ನಂದು.
ಅಂತಲೇ.
ಹಾಂ, ನಮ್ಮ ಹುಡುಗಿಗೆ ನಿನ್ನೆ ಎಂಗೇಜ್ಮೆಂಟ್ ಆಗಿದೆ, ಶುಕ್ರವಾರ ಮದುವೆ, ಎಲ್ಲರೂ ಮದುವೆಗೆ ಬಂದುಬಿಡಿ, ಅಡ್ರೆಸ್ ಕೊಡ್ತೀವಿ ಅಡ್ರೆಸ್ ಕೊಡ್ತೀವಿ ಮದುವೆಗೆ ಬಂದುಬಿಡಿ ಎಲ್ಲರೂ.
ಲೈವ್
ಏನು ಚಂದು, ಎಲ್ಲರನ್ನೂ ಕರಿಯೋಣ ಮದುವೆಗೆ?
ಕರೀರಿ ಆಂಟಿ.
ಹಾಂ
ಬೇಡ ಬಿಡಿ, ಖರ್ಚಾಗುತ್ತೆ.
ಹಾಂ
ಏನು ಖರ್ಚಾಗುತ್ತೆ?
ಅಯ್ಯ ನಿನ್ನ ಮದುವೆಗೆ ಬಂದರೆ ಖರ್ಚಾಗ್ತದೇನೆ, ಬರಲಿ ಬಿಡೆ, ಯಾಕೆ ಹಂಗಂತಿ? ಹಾಂ,
ಆಂಟಿ, ಅದನ್ನು ಹೇಳ್ಬೇಕಾ?
ಮದುವೆ ಹೆಣ್ಣಲ್ವ, ಇವಾಗ ಸ್ವಲ್ಪ ನಾಚಿಕೆ ಬೀಳ್ತಾವಳೆ ಚಂದು, ಯಾರು ಏನು ಅನ್ಕೊಂಬೇಡಿ. ಹ್ಞೂ, ನಮ್ಮ ರಮ್ಯಾ ಅಂತೂ ಇದ್ದಿದ್ದು ನಗೆ.
ಕಾಸು ಇಟ್ಕೊ ಬರಬೇಡಿ, ಹಿಂಗ ಪರ್ಸ್ ತಗೊಂಬನ್ನಿ, ದುಡ್ಡು ಹಾಕು.
ಪರ್ಸ್ ತೋರ್ಸಮ್ಮ, ಅದು ನಮ್ಮ ಮನೆ ಪರ್ಸೆ, ನೀನು ಯಾಕೆ ತಗೊಂಡಿದ್ಯಾ? ಹಾಂ
ಯಾವ್ದ್ರಲ್ಲಾದ್ರೂ ಆಂಟಿ ದುಡ್ಡು ಹಾಕೋದಲ್ವಾ?
ಹಾಂ, ಅನಿದು ಅನಿ ಬ್ಯಾಗ್ ತಗ ಸ್ಟ್ರೈಲಾಗಿ ತಗ್ಲಾಕೊಂಡು ಕ್ಲಿಪ್ ಹಾಕೊಂಡು ಹೇರ್ ಬೆಂಡ್ ಹಾಕೊಂಡು ಹೋಗ್ತಾ ಇರ್ತಾಳೆ. ಅವರಪ್ಪ ಸೊಟ್ಟು ತಂದವನ, ಆ ಸೊಟ್ಟೆಲ್ಲ ದಿಕ್ಕಾಪಾಲಾಗ್ಬಿಟ್ಟೈತೆ, ಸೊಟ್ಟು ಒಂದೊಂದು ಒಂದೊಂದು ಕಡೆ ಆಗ್ಬಿಟ್ಟೈತೆ. ಅಯ್ಯೋ ನೋಡಿ, ಹ್ಯಾಪಿಯಾಗಿ ಮಲ್ಕೊಂಡವಳೆ ಉಯ್ಯಾಲೆಯಲ್ಲಿ ಹೋಗ್ತಾವಳೆ, ಕೈ ಕಟ್ಕೊಂಡು ಮಲ್ಕೊಂಬಿಟ್ಟವಳು ನೋಡಿ ನಮ್ಮ ರಾಣಿ. ನೋಡು ಅಲ್ಲೊಂದು ಕ್ಲಿಬ್ಬು ಬಿದ್ದೈತೆ, ಇನ್ನು ಒಂದೊಂದು ಒಂದೊಂದು ವಸ್ತು ಒಂದೊಂದು ಕಡೆ ಹಾಕ್ಬಿಟ್ಟವ್ರೆ ಎಲ್ಲ. ಹ್ಞೂ ನೋಡ್ಸು, ಅದು ಸೊಟ್ಟು ನೋಡ್ಸು ನೋಡಿ. ಅವರಪ್ಪ ಸೆಟ್ ಸೆಟ್ಟೆ ತೊಗೊಂಬಂದ, ಎರಡು ಬ ಚಿಕ್ಕ ಚಿಕ್ಕ ಬೈಕು, ಒಂದು ರವಣ್ ತಿರ್ಗೋದು ಇದು ತಂದ. ನಮ್ಮ ರಾತ್ರಿ ನಿತೀಶ್ ರಾತ್ರಿನೇ ಎಲ್ಲ ಕಿತ್ತಾಕ್ಬಿಟ್ಟ. ನಮ್ಮ ನಿತೀಶ್ ಅಷ್ಟು ತೀಟೆ ಯಾರಿಲ್ಲ ಬಿಡಿ. ನಿಮ್ಗೆ ಇನ್ನೊಂದು ಗೊತ್ತಾ, ಈ ಚಿಕ್ಕದು ಸಾಮಾನು ಆಟ ಆಡೋ ಲಾರಿ ತಂದರೆ ಅವನು ದೊಣ್ಣೆ ಅಲ್ಲಿ ಇಕ್ಬಿಟ್ಟು ದೊಣ್ಣೆ ತಗೊಂಡು ಪೀಸ್ ಪೀಸ್ ಮಾಡಾಕ್ತಾನೆ ಭಾಗ್ಯ. ಹ್ಞೂ, ಮತ್ತೆ ಬುಲ್ಡೇಜರು ಆಟ ಆಡೋದು ಎಂಟುನೂರು ರೂಪಾಯಿ ಕೊಡ್ತಂದವನು ಅವರಪ್ಪ ರಿಮೋಟ್ದು, ಅದ್ರನ್ನೇ ಬಿಟ್ಟಿಲ್ಲ.
ಒಂದು ಒಂದು ದಿನ ಇರಲ್ಲ ಮನೆಗ.
ಬುಲ್ಡದು ಒಂದು ದೊಣ್ಣೆ ತಗೊಂಡು ಜೆ ಸಿ ಬಿನ ದಮ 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 ಅಂತ ಪೀಸ್ ಪೀಸ್ ಮಾಡಾಕ್ಬಿಟ್ಟ ಅಂತವನವನು.
J C B.
ಯಾರೋ ಬಂದರು, ಓ ಇವನು ಬಂದ ಅಪ್ಪೇರಾಯ.
వీటికొస్తుంది వాసన.
ಅಲ್ಲ, ಎಲ್ಲಿರೋ ಮಾವನ ಕೈಲಿಗೆ ವಾಸನೆ ಬಂತಂತೆ ಲೆಕ್ಕ ಹಾಕೋ. ಅಯ್ಯೋ ರಾಮ. ನಿತಿ ಬಾಯ್ಲಿ.
రారా.
ಎಷ್ಟೊಂದು ನಾಲ್ಕೈದು ತಂದಿದ್ದೀರಾ?
ಅಷ್ಟೇ ಬಿಡಯ್ಯ.
ಮಾವಿನಕಾಯಿ ಉಪ್ಪಿನಕಾಯಿ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಬಜ್ಜಿ ಹೊಡಿಬೇಕು. ಬಜ್ಜಿ ಹೊಡೆದ್ರೆ ತುಂಬ ಇಷ್ಟ ಮಾವಿನಕಾಯಿ ಬಜ್ಜಿ. ಉಪ್ಪು ಚಾನ್ಸ್ ಅಂತ.
ಯಾ ಕವರನ್ನ ಕೊಡ ಎತ್ಕೊಂಡು
తింటుందే.
ಹ್ಞೂ,
ಮೊಳಕೆ.
ಅಂದರೆ ನೀನು ಮನೆಗೆ ಹೋಗ್ತೀನಿ ಅಂತ ನೀನು ಹಿಂಗೋಗಿದ್ದಾ?
ಎಲ್ಲಿಗಂತೆ? ಇಲ್ಲ, ಅದಕ್ಕೆ ಹೋಗ್ತೀನಿ ಅಂತ ಹೇಳಿದ್ದು.
ಇವಾಗ ಹೋದ ನೀನು?
ಫೋನ್ ಮಾಡಿದ್ನಲ್ಲ, ಇಲ್ಲೇ ಕುತ್ಕೊಂಡು.
ಹೌದಾ?
ಮತ್ತೆ ಇಲ್ಲಿ ಕಚ್ಚಾಗೈತೆ ವಯರ್ಗಳನ್ನ.
ತಿರ್ಗಾ ಕಚ್ಚಾಕಾಯ್ತು ಹೋಗು.
ಎರಡು ಕಡೆನೂ ಕಚ್ಚಾಗೈತೆ.
ನಿಮ್ಮ ಅಪ್ಪ ಹೇಳಿ ಹೇಳಿ ಸಾಕಾಯ್ತಪ್ಪ, ಅಲ್ಲಿ ನಿಲ್ಸಿ ಸಮಯ, ಅಲ್ಲಿ ನಿಲ್ಸಿ ಸಮಯ ಅಂದ್ರೆ
ಹ್ಞೂ.
ಬ್ರೋ, ಅಲ್ಲಿ ಮೆಶ್ ಹೊಡಿತಾರಂತೆ.
ನಿಮ್ಮ ಅಪ್ಪ ಎಲ್ಲಿ
ವಾಷಿಂಗ್ ಹೋಗ್ತೀರಲ್ಲ,
ಎಲ್ಲಿ ಹೊಡಿತಾರಂತೆ?
ಅವ್ರು ಮೆಶ್ ಹೊಡಿತಾರಂತೆ.
ಎಲ್ಲಯ್ಯ?
ನಾವು ವಾಕಿಂಗ್ ಹೋಗಲ್ಲ.
ಅಪ್ಪ ಅಪ್ಪ, ಬಾರೇ ಭಾಗ್ಯ, ಯಾಕೆ ಅಲ್ಲಿ ಕೂತಿದ್ಯಾ?
ಹೋಗೋದೇ ಇಲ್ಲ ಅಲ್ಲಿ ಇವಾಗ.
ಎಲ್ಲಿಗೆ ಬರ್ಬೇಕಂಟಿ?
ತುರು ಬಾ, ಬೇಗ ಆಗಲಿ.
ಇಲ್ಲಿ ಹಾಕದ್ ಬಿಡ್ಲಯ್ಯ, ಮೆಸ್ ಹಾಕಿದ್ರು ಅಷ್ಟೇ ತಿಂತಾವ ಅವು. ಅವಕ್ಕೇನು ಮೆಸ್ ಹಾಕಿದ್ರೆ ಕಚ್ಚಾಕವ?
ಬೇಗ ಬೇಗ ತುರಿದ್ಬಿಟ್ಟು ಆಲೂಗಡ್ಡೆ ಬೇಯಿಸ್ಬಿಟ್ಟು ಚಿಪ್ಸ್ ಮಾಡೋಣ ಬಾ.
ಆ ಬಾರಯ್ಯೋ ಫಾರ್ಚುನರ್ ಬಾ.
ಓಂ ಶೋಮ್.
ಅದು ಏನಪ್ಪ, ಫುಲ್ ಮ್ಯಾಟು ಕೆಳಗಡೆ ಪ್ಯಾಸಿಂಜರ್ದು.
ಏ, ನಾನು ಅಕ್ಷತೆ ಆಗ್ತಾಯಿದ್ದೀನಿ, ಬೇಗ ಮದುವೆ ಆಗಲಿ ಅಂತೀರೇ.
ಬೇಡ ಆಂಟಿ, ಸ್ವಲ್ಪ ಲೇಟಾಗಿ ಆಗಲಿ, ಚೆನ್ನಾಗಾಗ್ಲಿ.
ಎಲ್ಲೋಗಿದ್ ಗೊತ್ತಪ್ಪ? ಡಿಕ್ಕಿಯಾಗಿ ಅದು ಡಿಕ್ಕಿ ಎತ್ತೀರಲ್ಲ ಮುಂದೆ ಅದಕ್ಕೆ
ಓಂ ಶೋಮ್. ಏ, ಆ ಸೀರೆಗಳೆಲ್ಲ ಒಂದು ಬ್ಯಾಗ್ ತಗೊಂಡು ಎತ್ತಿಕ್ರೆ.
ಇಲ್ಲಿ ಹಾಕ್ಬಾರ್ದಯ್ಯ, ಇಲ್ಲಿ ಎಲ್ಲ ಹೆಗ್ಣ.
ಸೀರೆಗಳೆಲ್ಲ ಎತ್ತಿಕ್ರಿ, ನಿಮ್ಗೆ ಯಾವಾಗ ಯಾವಾಗ ಯಾರ್ಯಾರಿಗೆ ಯಾವ್ದಾವ್ದು ಬೇಕೋ ಎತ್ಕೊಂಡೋಗಿರ ಅವಾಗ.
ಬುಲೆರೋನ ಅಷ್ಟೇ ತಂದು ಇಲ್ಲಿ ಹಾಕಿದ್ರೆ ಕ್ಲೀನ್ ನೀಟ್ ಕ್ಲೀನ್ ಮಾಡಾಕ್ತಾವ.
ನಾಲ್ಕು ಸಾವಿರ ಅಂತೆ
ಇನ್ನು ಎಲ್ಲಿ ನಿಲ್ಸೋದು ಆದರ್ಶ ಕಾರ್ನ?
ಏನ?
ಎಲ್ಲಿದು?
ಆದರ್ಶ, ಇನ್ನೆಲ್ಲಿ ನಿಲ್ಸೋದು ಕಾರ್ನ?
ಅಲ್ಲೇ ಹಾಕ್ಬೇಕಂತೆ. ಇಂಥ ಕಾರ್ ನಿಮ್ಗೆ ರೆಡಿ ಮಾಡಿಸ್ತಾ ಇದ್ರೆ ಏನ್ ತಿರ್ಗಿ ಮಾರಾಕ್ಬೇಕು, ಏನ್ ಸಿಕ್ಕಲ್ಲ ಆಮೇಲೆ.
ಹ್ಞೂ,
ನಾನು ಸಮಯ ರೆಡಿ ಮಾಡಿಸಿದ್ಮೇಲೆ ಅಲ್ಲಿ
ಮಾರಲ್ಲ ಬಿಡು. ಹ್ಞೂ
ಕವರ್
ಹಾಕ್ರಿ ಈ ಗಾಡಿನ ಅಂತ. ತಿರ್ಗಿ ಯಾರು ಎಲ್ಲ ಹಾಕೋರು, ತಿರ್ಗಾ ಕಚ್ಚಾಕವ.
ಹ್ಞೂ. ಏ, ಅವ್ನಿಗೊಂದು ಕವರ್ ಕೊಡ್ರ, ಅವಳು ಎತ್ಕೊಂಡೋಗ್ಲಿ ಅತ್ತಲೆ.
ಏನ್ ಹೋದ
ಅವ್ನಿಗೆ ಮಾವನಿಗೆ ಹಿಡ್ಕೊಂಡೇ ನಿಂತ್ಕೊಂಬಿಟ್ಟ ಅವನತ್ತ.
ಹೋದಾಗ ಬಂದಾಗೆಲ್ಲ ನಾಲ್ಕು ನಾಲ್ಕು ಸಾವಿರ ಇಕ್ಕಾಕೈತದೆ ನನಗೆ.
ಹ್ಞೂ. ಲೇಕೆ ಯಾರ ಇಧರ್ ದೇಖೇಗಾ ಲೇ ಚೋಟ್ ಮೆಣಸಿನ್ಕಾಯಿ ಲೇಕೆ ಅವು.
ಇನ್ನು ಇನ್ನು ಪಾಠ ಅಕ್ಕ.
ಏಯ್ ಬಾರ
ಅಯ್ಯೋ, ಅಲ್ಲಿ ನಮ್ಮ ಮನೆ ಹತ್ರ ಹತ್ತ ಹೋಗ್ತೇನೆ.
ಹ್ಞೂ.
ಬಾರ.
ಏ, ಅದು ಹರೀಶಿಂದ ಊಟ ಎತ್ಕೊಂಡಾಗ ಬ್ಯಾಗು.
आना बाहर
బ్యాగ్ లేక జాओ.
ए, इधर लेके आ रहे, देखेगा.
बाद में मम्मी अभी नहीं आया ना.
ए, तुम्हारा मम्मी आने दो, योगा क्लास के लिए गया ना.
ಯೋಗ ಕ್ಲಾಸು.
हाँ, ಜ್ಞಾನ ಜ್ಞಾನ ಮಾಡಕ್ ಹೋಗೋಳಂತೆ ಜ್ಞಾನ. ಶಿವ ಶಿವದು.
ಏ ಬಾರ, ಹೋಗ್ವಾ
ఏం మరి తీయకుండా ఆడబెడతావు?
ఇక్కడ
వాళ్ళ ఇంట్లో లాక్ వేసేసినారు.
ಅವಳಮ್ಮ లేదు కదా ರಮ್ಯಾ.
ಸಾಕ್ಷಿ.
నువ్వు తెచ్చిన ఆడబెడతావా ఆదర్శ్?
ಬಾರೆ.
దాచిపెడుతువా ఇయ్యవా?
ఇది పడతారా?
అంతా ఈడే పెట్టినా చూడు చైర్ మీద.
సరే నేను చెప్తాంటే వాడు.
ఇంకా ముందుకు పోదా.
మే వేడి ఎక్కువ అవి. వాళ్ళ అయ్యి అంకుల్ కిటికీని ఇంకా తొంగి తొంగి చూస్తున్నాడు ఆడ. ಇಷ್ಟೇನಾ? ಅದೇ ಥರ ಐತಲ್ಲ ಸೇಮು. ಇದು ತೋತಾಪುರಿ ಅಲ್ಲ.
మలగోవా.
ఇది కూడా అదేనా?
సేమ్.
నేను విక్కొచ్చిన కదా, అది ఇది సేమే. తోతాపురి అవి వేరే జంపుకుంటాయి చూడు.
జంప్ ఇట్లా ఒక రకంగా ఉంటాయి అవి.
ಅಂದ್ರೆ ಇಲ್ಲಿ
అది ఎట్లుంటాయి
ఆ?
ಇಲ್ಲಿ ಸ್ವಲ್ಪ ರೆಡ್ ಆಗಿರ್ತದೆ.
తోతాపురి.
ఆ, ఈ కಡೆ.
ಹಾ, ಹಂಗ.
ಇದಿಲ್ಲ, ಇದು ಇದು ಹಣ್ಣಾದರೆ ಭಲೇ ಟೇಸ್ಟ್ ಇದು.
ಹಾ.
ಏನು ಸಕ್ಕರೆ ತಿಂದಂಗೆ ಇರ್ತದೆ ಅದು ಟೇಸ್ಟು. ಆ ಮಾವಿನಕಾಯಿನ ಕಿತ್ಕೊಂಡು ಹುಲ್ಲಾಗಿ ಇಕ್ಕೊಂಡು ಯಪ್ಪನು. ಹ್ಞೂ ಓಕೆ ಫ್ರೆಂಡ್ಸ್, ಎಲ್ಲರನ್ನೂ ಮಾತಾಡ್ಸಿದ್ದೀನಿ. ಇಷ್ಟೊತ್ತು ಮಾತಾಡಿ ಮಾತಾಡಿ ನನಗೂ ಒಂದು ಸ್ವಲ್ಪ ಜಾಸ್ತಿ ಮತ್ತು ವೀಡಿಯೋ ತೆಗೆದ್ರೂ ಮತ್ತು ನೆಟ್ ತರೋಕ್ಕಾಗಲ್ಲ ನಾನು. ನೆಟ್ ಮತ್ತು ನೆಟ್ ಹಾಕೋಬೇಕಾಗುತ್ತೆ. ಸ್ವಲ್ಪ ನನ್ಗೆ ಬಂದಿದ್ದು ವೀಡಿಯೋ ತೆಗೆದಿದ್ದೀನಿ, ದಯವಿಟ್ಟು ನೋಡು, ದಯವಿಟ್ಟು ಎಲ್ಲರೂ ನೋಡಿ ಒಂದು ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ ಫ್ರೆಂಡ್ಸ್? ಎಲ್ಲರಿಗೂ ಆಯ್ ಹೇಳ್ಬಿಡ್ರಿ, ಎಲ್ಲರಿಗೂ ಆಯ್ ಹೇಳು ಚಂದು, ಆಯ್ ಹೇಳೆ. ಅಲ್ಲಿ ಮಾತ್ರ ತೋರಿಸ್ಬೇಡ ರಮ್ಯಾ. ಆಯ್. ನಿತಿ ನಿತಿ, ಅವ್ನು ನನ್ನ ಮಗನ ಒಂದ್ಸರಿ ತೋರ್ಸಾನಂದರೆ ಎಸ್ಕೇಪ್ ಆಗ್ಬಿಟ್ಟವ್ ನಂಗೆ. ಅಯ್ಯೋ ಅಷ್ಟು ಮಂದನ ರಮ್ಯಾ. ಇವೇನು ಚಿಪ್ ಇವು ಇವು ಚಿಪ್ಸ್ ಇಷ್ಟು ಮಂದ ಬಂದ್ಬಿಡ್ತಾವೆ ರಮ್ಯಾ.
రాకుండా
ಹಾಂ, ಎಣ್ಣೆಗ
ఉడికిపోతాయిలే. వాయమ్మ చేయి నొప్పిస్తుంది ఇంకా తురిమి తురిమి.
ಇದರಾಗನ ತುರ್ಮು.
వాళ్ళు ఎట్లా చేస్తారో ఏమో.
ಅವ್ರದ್ದು ಮಿಷಿನ್ ಇಕ್ಕೊಂಡಿರ್ತಾರೆ ರಮ್ಯಾ. ಅದು ಏನು ಬ ಚಂದು, ಅದೊಂಥರ ಮಿಷಿನಾಗಿ ಇಕ್ಕೊಂಡ್ರೆ ಅವರೆಲ್ಲ ಈಸಿಯಾಗಿ ಕಟ್ ಮಾಡ್ತಾರೆ ಮಾರೋರೆಲ್ಲ.
ಹಾ, ಅದೇ ಈಸಿಯಾಗಿ ಮಾಡ್ಬಿಡ್ಬೋದು.
ಇದು ನಾವು ಮನೆಗೆ ಮಾಡಕ್ಕೆ ಮ ತಿನ್ನಕ್ಕೆ ಮಾಡ್ಕೊತ ಇದ್ದೀವಿ.
ఉమ్.
ಇರಲಿ ಬಿಡು, ಬಂದಷ್ಟು ಮಾತ್ರ ಮಾಡ್ಕೊಳ್ಳೋಣ. ನಮ್ಮನ್ನೇನು ಯಾರು ಹೊಡೆಯೋರಿಲ್ಲ, ಬೈಯೋರಿಲ್ಲ, ಕೇಳೋರಿಲ್ಲ, ಏನು ಹಿಂಗೆ ಮಾಡಿದ್ದೀರಾ ಅನ್ನೋರಿಲ್ಲ. ಏನು ಹೇಳ್ತೀಯ? ಅಷ್ಟೇ, ಬಂದಂಗೆ ಮಾಡೋಣ.
దీంట్లో ఇంకా రానే రాలే.
ರಾವ್ ಓಕೆ ಫ್ರೆಂಡ್ಸ್, ಹನ್ನೆರಡು ನಿಮಿಷ ವೀಡಿಯೋ, ಹನ್ನೆರಡುವರೆ ನಿಮಿಷ ವೀಡಿಯೋ ಆಗ್ತಾಯಿದೆ. ಇನ್ನೊಂದು ಮೂವತ್ತು ಸೆಕೆಂಡ್ ಮಾತಾಡ್ಬಿಟ್ಟು ಹದಿಮೂರು ನಿಮಿಷ ವೀಡಿಯೋ ಹಾಕ್ತೀನಿ. ದಯವಿಟ್ಟು ಲಾಸ್ಟ್ ಆಗೋ ಗಂಟ ಎಲ್ಲರೂ ವೀಡಿಯೋ ನೋಡಿ. ನನ್ನ ಮಖ ನಾನು ನನ್ನ ಮಖ ಆಲ್ರೆಡಿ ನೀವು ನೋಡಿರ್ತೀರ ಬಿಡಿ, ನನ್ನ ಮಖ ಪದೇ ಪದೇ ಏನು ತೋರ್ಸೋಂಥ ಅವಶ್ಯಕತೆ ಇಲ್ಲ. ಇವಾಗ ಈ ವಿಡಿಯೋ ಹಾಕ್ತಾಯಿದ್ದೀನಿ, ಎಲ್ಲರೂ ನೋಡಿ, ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಅಂತ ಕೇಳ್ಕೊತ ನಾನು ಈ ವಿಡಿಯೋವನ್ನು ಛೇ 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 ಈ ವಿಡಿಯೋ ವಿಡಿಯೋವನ್ನು ಇವಾಗ ಆಫ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಬಾಯ್. ಹಾಗೆ ಕಾಫಿ ಟೀ ಎಲ್ಲರೂ ಕುಡೀರಿ. ಇವಾಗ ಟೈಮ್ ಎಷ್ಟಾಯಿತು ನೋಡ್ಬಿಡ್ತೀನಿ ಇರು.
ನಾಲ್ಕೂವರೆ.
ನಾಲ್ಕೂವರೆ ಆಗಿದೆ, ಕಾಫಿ ಕುಡಿಯೋ ಟೈಮ್ ಆಗಿದೆ. ಎಲ್ಲರಿಗೂ ಬಾಯ್. ಎಲ್ಲರೂ ಕಾಫಿ ಕುಡೀರಿ, ಎಂಜಾಯ್ ಮಾಡಿ. ಬಾಯ್.